ಹಾಲಿನ ಕಡುಬು ಸಾಲ್ಟ್ ಆ್ಯಂಡ್ ಚಿಲ್ಲಿ ಮೆಂತೆ ಕಡುಬು 3 in 1 ಕಡುಬು ಮಾಡುವ ವಿಧಾನ. ಗೋಧಿ ಹಿಟ್ಟು, ಅದಕ್ಕೆ ಉಪ್ಪು, ಖಾರ, ನೀರು ಹಾಕ್ಬಿಟ್ಟು ಚೆನ್ನಾಗಿ ನಾವು ಚಪಾತಿ ಹಿಟ್ಟಿಗೆ ಯಾವ ಥರ ಆದರೆ ಕಲಿಸ್ಕೊತೀವಿ ಆ ಥರ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಥರ ರೆಡಿಯಾಗಿರೋದನ್ನು ನಾವು ಇದನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡ್ಕೋಬೇಕು. ಇದು ಮಾಡೋಕ್ಕೆ ತುಂಬ ಪೇಷನ್ಸ್ ಬೇಕಾಗುತ್ತೆ. ಇದು ನಾವು ಅವಾಗಿಂದ ಅವಾಗೇ ಮಾಡ್ಕೊತೀವಿ ಅಂದರೆ ಆಗಲ್ಲ, ಯಾಕಂದರೆ ಇಷ್ಟು ಚಿಕ್ಕ ಚಿಕ್ಕದು ಮಾಡಿಟ್ಕೊಳ್ಳೋದು ಅಷ್ಟು ಸುಲಭವಲ್ಲ. ಇದನ್ನು ನಾವು ಬೆಳಗ್ಗೆ ತಿಂಡಿಗೆ ಮಾಡಿಕೊಂಡ್ರೆ ರಾತ್ರಿಯೇ ಮಾಡಿಟ್ಕೋಬೋದು, ಅಥವಾ ನೀವು ರಾತ್ರಿ ಮಾಡ್ತೀನಂದರೆ ಸ್ವಲ್ಪ ಮಧ್ಯಾಹ್ನ ಹಂಗೂ ಮಾಡಿಟ್ಕೋಬೋದು. ಅಂದರೆ ಒಂದು ತಟ್ಟೆ ಒಳಗೆಲ್ಲ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಕೊಂಡು ಇಟ್ಕೊಂಡ್ಬಿಟ್ರೆ ನೀವು ಒಂದು 6-7 ಅವರ್ಸ್ ಆದ್ರೂ ಏನೂ ಆಗಲ್ಲ. ಅಂದರೆ ಇವಾಗ ನಾವು ರಾತ್ರಿ ಮಾಡಿಟ್ಕೊತೀವಿ, ಬೆಳಗ್ಗೆಗೆ ಒಗ್ಗರಣೆ ಹಾಕ್ಕೊಂಡು ರೆಡಿಯಾಗಿ ಮಾಡ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು, ಇದು ಹೊರಗಿಟ್ಟರೆ ಕೆಟ್ಟೋಗುತ್ತೆ ಆ ಥರ ಏನೂ ಇಲ್ಲ. ಜಸ್ಟ್ ಇದ್ರ ಮೇಲೆ ಪೇಪರ್ ಮುಚ್ಚಿದ್ರೂ ಬರುತ್ತೆ, ಅಥವಾ ಪ್ಲೇಟನ್ನು ಮುಚ್ಚಿನೂ ಇಟ್ಕೋಬೋದು. ಮೆಂತ್ಯ ಸೊಪ್ಪು ಇದಕ್ಕೂ ತುಂಬ ಚೆನ್ನಾಗಿರುತ್ತೆ. ತುಂಬ ನೀರಲ್ಲಿ ಇದನ್ನು ನೆನೆಸಿಟ್ಬಿಟ್ಟು ಚೆನ್ನಾಗಿ ತೊಳೆದು ನೀರೆಲ್ಲ ತೆಗೆದುಬಿಟ್ಟು ತೊಳ್ಕೊಬೇಕು. ಜಾಸ್ತಿ ನೀರು ಇರೋದ್ರಿಂದ ಮಣ್ಣು ಇದರಲ್ಲಿ ತುಂಬ ಇರುತ್ತೆ, ಅದೆಲ್ಲ ಕೆಳಗಡೆ ಕೂತ್ಕೊಳ್ಳುತ್ತೆ. ನಾವು ಸ್ವಲ್ಪ ನೀರಲ್ಲಿ ತೊಳೆದ್ರೆ ಆ ಸೊಪ್ಪೆಲ್ಲ ಮಣ್ಣು ಮಣ್ಣು ಬರ್ತಾ ಇರುತ್ತೆ. ಈ ಥರ ನೀರೆಲ್ಲ ಒಂದು ತೂತಿನ ಜರಡೆಯಲ್ಲಿ ತೆಗಿಯೋಕ್ಕೆ ನಮಗೆ ಈಸಿ ಆಗುತ್ತೆ ತೂತಿನ ಜರಡೆಯಲ್ಲಿ ಹಾಕ್ಕೊಂಡ್ರೆ. ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಹಾಕ್ಕೋಬೋದು. ಇದು ಸ್ವಲ್ಪ ಕಂದು ಬಣ್ಣ ಬರೋದ್ರೊಳಗಾಗಿ ಸಣ್ಣಗೆ ಹಚ್ಚಿರೋ ಬೆಳ್ಳುಳ್ಳಿ ಸುಲಿದು ನಾವು ಅವಲೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ರೆಡಿ ಇಟ್ಕೊಂಡಿರಬೇಕು. ಬೆಳ್ಳುಳ್ಳಿ ತುಂಬ ಇಷ್ಟಪಡೋರು ಎಷ್ಟಾದರೂ ಜಾಸ್ತಿ ಜಾಸ್ತಿ ಹಾಕ್ಕೋಬೋದು. ಅರಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದು ಸ್ವಲ್ಪ ಮೆತ್ತಗಾಗಬೇಕು. ಆಮೇಲೆ ತೊಳೆದು ರೆಡಿ ಇಟ್ಕೊಂಡಿರೋ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಹಾಕಿದ ತಕ್ಷಣ ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಅದರಲ್ಲಿ ನೀರಿನ ಅಂಶ ಹೋಗಬೇಕಲ್ವ, ಹಾಗಾಗಿ ಉರಿ ಜಾಸ್ತಿ ಮಾಡಿಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇಲ್ಲಾಂದರೆ ಇದು ಕಹಿ ಬರುತ್ತೆ. ಎಷ್ಟೇ ಮಾಡಿದ್ರೂ ಒಂದು ಸ್ವಲ್ಪ ಕಹಿ ಇರುತ್ತೆ. ಈ ಥರ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಾದರೂ ಕಹಿನ ಅವಾಯ್ಡ್ ಮಾಡ್ಕೋಬೋದು. 100%ಅಲ್ಲಿ ಒಂದು 0.25% ಆಗುತ್ತೆ ಮೆಂತ್ಯ ಸೊಪ್ಪು, ಅಷ್ಟು ಚೆನ್ನಾಗಿ ಹುರ್ಕೋಬೇಕು. ಒಂದೆರಡು ನಿಮಿಷ ಮುಚ್ಚಿಬಿಟ್ಟು ಮತ್ತೆ ತೆಗೆದು ಮಿಕ್ಸ್ ಮಾಡ್ಕೋಬೇಕು. ನಂಗೆ ಸ್ವಲ್ಪ ಡ್ರೈ ಅನ್ನಿಸ್ತು, ಅದಕ್ಕೆ ಒಂಚೂರು ಎಣ್ಣೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇವಾಗ ಇದು ರೆಡಿ ಇದೆ, ಆಗ್ತಾ ಇದೆ. ಇವಾಗ ಒಲೆ ಜೋರೇ ಇರಬೇಕು. ನಾನಿದು 3 ಕಡುಬು ಮಾಡ್ತಾ ಇದ್ದೀನಲ್ವ, ಅದಕ್ಕಾಗಿ ನಾನು ಅರ್ಧ ಇದರಲ್ಲಿ ತಕ್ಕೊತಾ ಇದ್ದೀನಿ. ಒಂದು ಪಾರ್ಟ್ ಮಾಡೋದು ಫಸ್ಟ್ ಹೇಳ್ತಾ ಇದ್ದೀನಿ, ಇನ್ನೂ 2 ಪಾರ್ಟ್ ಮಾಡೋಕ್ಕೆ ಈ ಪಲ್ಯನ ಆಗಲೇ ರೆಡಿ ಮಾಡಿ ಸಪ್ರೇಟ್ ಇಟ್ಕೊತಾ ಇದ್ದೀನಿ. ಇದು ಖಾರದ ಕಡುಬು, ಹಾಲಿನ ಕಡುಬು. ಇದಕ್ಕೆ ಖಾರ ಆ್ಯಡ್ ಮಾಡ್ತಾ ಇದ್ದೀನಿ. ಖಾರ ಮತ್ತು ಉಪ್ಪು ಚೆನ್ನಾಗಿ ಇದನ್ನೆಲ್ಲ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಹಸಿ ಖಾರದ್ದು ಘಾಟ ಬರುತ್ತೆ. ಅಳತೆ ಬಂದ್ಬಿಟ್ಟು 1 ಕಪ್ಪು ಹಾಲು ತೊಗೊಂಡ್ರೆ 2 ಕಪ್ಪು ನೀರು. ಬರೀ ಹಾಲಲ್ಲಿ ಮಾಡಿದರೆ ಅದು ಕೆನೆ ಕೆನೆ ಥರ ಒಡೊಡಕು ಬರುತ್ತೆ. ನೀರಿನ ಅಂಶ ಡಬಲ್ ಇರಬೇಕು ಇದಕ್ಕೆ. ನಾವು ಕಡುಬು ನಿನ್ನೆ ರಾತ್ರಿಯೇ ಮಾಡಿಟ್ಕೊಂಡಿರೋದು. ನೀರು ಕುದಿಬೇಕಾದ್ರೆ ಫುಲ್ ಮುಚ್ಚಬಾರ್ದು, ಒಂದು ಮುಕ್ಕಾಲು ಭಾಗ ಮುಚ್ಚಬೇಕು, ಉಕ್ಕೋ ಚಾನ್ಸಸ್ ಇರುತ್ತೆ. ಈ ಥರ ಚೆನ್ನಾಗಿ ಬಬಲ್ ಬಬಲ್ ಬರ್ತಾ ಇರಬೇಕು ನೀರು. ರೆಡಿ ಮಾಡಿಟ್ಕೊಂಡಿರೋ ಕಡುಬು ಎಲ್ಲೆಲ್ಲಿ ಬಬಲ್ಸ್ ಇರುತ್ತೆ ಅಲ್ಲಿ ಮಾತ್ರ ಹಾಕ್ತಾ ಹೋಗಬೇಕು. ಒಂದೇ ಸಲ ಹಾಕೋ ಹಾಗಿಲ್ಲ, ಬೇಯೋಲ್ಲ ಅದು. ಸ್ವಲ್ಪ ಹಾಕಬೇಕು ಮತ್ತು ಎಲ್ಲ ಕಲಿಸ್ಬೇಕು. ಜೋರಾಗೇ ಇರಬೇಕು ಒಲೆ, ಉರಿ ಜೋರಾಗೇ ಇರಬೇಕು. ಮತ್ತು ಒಂದು ಸ್ವಲ್ಪ ಮುಚ್ಚಿಟ್ಕೋಬೇಕು, ಫುಲ್ ಮುಚ್ಚಲೇಬಾರ್ದು ಇದಕ್ಕೆ, ಒಂದು ಮುಕ್ಕಾಲು ಭಾಗ ಮುಚ್ಕೋಬೇಕು. ಈ ಥರ ಆ್ಯಡ್ ಮಾಡ್ತಾ ಹೋಗ್ತಾ ಇರಬೇಕು. ಒಂದು 10 ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಅದು ಹಿಟ್ಟೆಲ್ಲ ಹೋಗ್ಬಿಟ್ಟು ಕಡುಬು ಥರ ಚೆನ್ನಾಗಿ ಒಂಥರ ರಬ್ಬರ್ ಥರ ಆಗುತ್ತೆ ಅದು. ಇದು ಬರ್ತಾ ಬರ್ತಾ ಗಟ್ಟಿ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನಾವು ಇವಾಗೇ ತಿಂತೀವಿ ಅಂದರೆ ಈ ಒಂದು ಅದಕ್ಕಿದ್ದರೆ ಸರಿ ಹೋಗುತ್ತೆ. ಇದು ಇವಾಗ ರೆಡಿ ಆಗಿದೆ. ತಣ್ಣಗಾದ ನಂತರ ಸ್ವಲ್ಪ ಗಟ್ಟಿ ಆಗುತ್ತೆ. ನಮಗೆ ಆವಾಗ ಮತ್ತೆ ಬಿಸಿ ಬೇಕು ಅಂದರೆ ಒಂಚೂರು ನೀರು ಅಥವಾ ಹಾಲು ಆ್ಯಡ್ ಮಾಡಿಕೊಂಡು ಬಿಸಿ ಮಾಡಿಕೊಂಡು ಮತ್ತೆ ಆವಾಗ ನಾವು ನೀರಾಗಿ ತಿನ್ಬೋದು. ಇದು ಇವಾಗ ಖಾರದ ಕಡುಬು ರೆಡಿಯಾಗಿದೆ. ಎರಡನೇ ಕಡುಬು ಸಾಲ್ಟ್. ಇವಾಗ ಅದೇ ಪಾತ್ರೆ ಒಳಗೆ ಈ ಪಲ್ಯ ರೆಡಿ ಇರೋದ್ರಿಂದ ಇದಕ್ಕೆ ಜಸ್ಟ್ ಅರಿಶಿನ ಮತ್ತು ಉಪ್ಪು ಮಾತ್ರ ಆ್ಯಡ್ ಮಾಡ್ಕೊತೀನಿ, ಖಾರ ಆ್ಯಡ್ ಮಾಡ್ಕೊಳ್ಳಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಪ್ರಾಸೆಸ್ ಸೇಮ್. ನೀರು ಹಾಕ್ತೀನಿ, ಹಾಲು ಹಾಕ್ತೀನಿ, ಎಲ್ಲ ಚೆನ್ನಾಗಿ ಕುದಿಬೇಕು. ಯಾವುದೇ ಕಾರಣಕ್ಕೂ ಕುದಿ ಬರೋಕ್ಕಿಂತ ಮುಂಚೆ ಕಡುಬು ಸೇರಿಸೋ ಹಾಗಿಲ್ಲ, ಅದು ತಳ ಹಿಡ್ಕೊಂಬಿಡುತ್ತೆ, ಹಿಟ್ಟಿಟ್ಟು ಆಗ್ಬಿಡುತ್ತೆ. ಕುದೀತಾ ಇರಬೇಕು, ನಾವು ಆ್ಯಡ್ ಮಾಡ್ತಾ ಇರಬೇಕು. ನಮಗೆ ಅದೇ ಬಬಲ್ ಬರೋದೇ ಮೇನ್ ಕ್ಲೂ. ಇವಾಗ ಚೆನ್ನಾಗಿ ಬಬಲ್ಸ್ ಬರ್ತಾ ಇದೆ. ಎಲ್ಲೆಲ್ಲಿ ಬಬಲ್ ಇದೆ ಅಲ್ಲೆಲ್ಲಿ ಕಡುಬುಗಳನ್ನ ಆ್ಯಡ್ ಮಾಡ್ತಾ ಹೋಗಬೇಕು. ಎಲ್ಲ ಹಾಕಿದ ನಂತರ ಒಂದು 10 ನಿಮಿಷ ಕುದಿಯೋಕ್ಕೆ ಚೆನ್ನಾಗಿ 10 ನಿಮಿಷ ಕುದಿಲೇಬೇಕದು.
ಇದು ಗಟ್ಟಿ ಆದಮೇಲೆ ಇನ್ನೂ ನಮಗೇನೋ ಗಟ್ಟಿ ಅನ್ನಿಸ್ತಾ ಇದೆ ಅಂತಂದಾಗೆ ತಣ್ಣದ ನೀರು ಹಾಗೆ ಆ್ಯಡ್ ಮಾಡ್ಕೊಳ್ಳೋ ಹಾಗಿಲ್ಲ. ಬಿಸಿ ಹಾಲು ಅಥವಾ ಬಿಸಿ ನೀರು ಆ್ಯಡ್ ಮಾಡಿಕೊಂಡ್ರೆ ಅದು ಮತ್ತೆ ನಮಗೆ ನೀರಾಗಿ ಕನ್ವರ್ಟ್ ಆಗುತ್ತೆ. ಹಾಲು ಹಸಿ ಹಾಲಲ್ಲ, ಕಾಸಿರೋ ಹಾಲನ್ನೇ ಬಳಸಿರೋದು. ಒಂದು 10 ನಿಮಿಷ ಆದಮೇಲೆ ಇದು ರೆಡಿಯಾಗಿದೆ. ಸಾಲ್ಟ್ ಹಾಲಿನ ಕಡುಬು. ಮೂರನೇ ವಿಧಾನ ಆವ್ರಿ ಕಡುಬು ಅಂತಲೂ ಹೇಳ್ತೀವಿ, ಮೆಂತ್ಯ ಸೊಪ್ಪಿನ ಕಡುಬು. ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ತೂತಿನ ಜರಡಿಯಲ್ಲಿ ಮಾಡಿಟ್ಕೊಂಡಿರೋ ಆ ಕಡುಬುಗಳನ್ನು ಆವ್ರಿಗೆ ಬೇಯಿಸ್ಕೋಬೇಕು, ಅಥವಾ ಇಡ್ಲಿ ಪಾತ್ರೆಯಲ್ಲಾದ್ರೂ ಬೇಯಿಸ್ಕೋಬೋದು. ಇದಕ್ಕೆ ಬೇಕಾಗಿರೋ ಒಗ್ಗರಣೆಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕರಿಬೇವು ಹಾಕ್ಕೋಬೇಕು. ಇದು 3 in 1 ಆಗಿರೋದ್ರಿಂದ ನಾನು ಅದೇ ಸೊಪ್ಪುದು ಒಂದು ಪಾರ್ಟ್ ತೊಗೊಂಡು ಪಲ್ಯನ ಆ್ಯಡ್ ಮಾಡ್ತಾಯಿದ್ದೀನಿ. ಸಪ್ರೇಟೂ ಇದನ್ನು ಇದೇ ಥರ ಮಾಡ್ಕೋಬೋದು. ತುಂಬ ಬೆಳ್ಳುಳ್ಳಿ, ಮೆಂತ್ಯ ಸೊಪ್ಪು ಹಾಕ್ಕೊಂಡು ಈ ಥರನೂ ಮಾಡ್ಕೋಬೋದು. ಇವಾಗ ರೆಡಿಯಾಗಿರೋ ಪಲ್ಯನೇ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂಚೂರು ಅರಿಶಿನ, ಅದಕ್ಕೆ ನಾವು 2 ಪುಡಿಗಳನ್ನು ಯೂಸ್ ಮಾಡ್ತೀವಿ. ಬಿಳಿ ಎಳ್ಳು, ಅದನ್ನು ಹುರಿದು ತಣ್ಣಗಾದ ಮೇಲೆ ಪುಡಿ ಮಾಡ್ಕೊಂಡಿರೋದು. ಹುರುಗಡ್ಲೆ ಪುಡಿ, ಇದು ಜಸ್ಟ್ ಮಿಕ್ಸಿ ಮಾಡಿರೋದು. ಈ ಕಡುಬು ಅವಾಗವಾಗ ಒಂದು ಸ್ವಲ್ಪ ಚೆಕ್ ಮಾಡಬೇಕು. ಒಂದೊಂದು ಸಲ ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಇನ್ನೂ ಹಸಿ ಹಸಿ ಅನ್ನಿಸ್ತಾ ಇರುತ್ತೆ. ಸೊ ನಾವು ಅದನ್ನು ಚೆನ್ನಾಗಿ ಚೆಕ್ ಮಾಡ್ತಾ ಇರಬೇಕು. ಕೆಳಗಡೆ ನೀರೂ ಆಗೋಗಿದೆ ಇಲ್ಲ ಅಂತಲೂ ಚೆಕ್ ಮಾಡ್ತಾ ಇರಬೇಕು. ಉರಿ ಜೋರಾಗಿ ಇಟ್ಕೊಂಡಿರಬೇಕು. ಇವಾಗ ರೆಡಿ ಇರೋ ಪಲ್ಯಗೆ ಸ್ವಲ್ಪ ಖಾರ, ಉಪ್ಪು, ಉರಿ ಸಣ್ಣ ಇಟ್ಕೊಂಡಿರಬೇಕು. ಜೋರಾಗಿ ಇಟ್ಬಿಟ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಉಪ್ಪು ಖಾರ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಇದು ಕಲಿಸ್ಕೋಬೇಕು, ಇಲ್ಲಾಂದರೆ ಹಸಿ ಖಾರದ್ದು ಬರುತ್ತೆ. ಇವಾಗ ಇದು ಕಡುಬು ಎಲ್ಲ ರೆಡಿಯಾಗಿರೋದನ್ನು ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನು ಅದೇ ಹುರ್ಗಡ್ಲೆ ಪುಡಿ ಮತ್ತು ಎಳ್ಳಿನ ಪುಡಿ ಆ್ಯಡ್ ಮಾಡ್ಕೊತೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಡ್ರೈ ಕಡುಬು ಅಥವಾ ಮೆಂತ್ಯ ಸೊಪ್ಪಿನ ಕಡುಬು ಅಂತಲೂ ಕರಿಬೋದು. ಇದು ಡ್ರೈ ಆಗಿರೋದ್ರಿಂದ 2 ಡೇಸ್ ಇಟ್ಕೊಂಡ್ರೂ ಏನೂ ಆಗಲ್ಲ. ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಕೋಬೋದು. ನಮ್ಮ ಕಡೆ ಎಲ್ಲ ಇದನ್ನು ತಿಂಡಿಗೆ ಮಾಡ್ಕೊತೀವಿ, ನಮಗೆ ಪ್ರಾಬ್ಲಮ್ ಇಲ್ಲ. ಸ್ನ್ಯಾಕ್ಸ್ ಥರನೂ ಮಾಡ್ಕೋಬೋದು. ಮೆಂತ್ಯ ಪಲ್ಯ ಕಡುಬು ರೆಡಿಯಾಗಿದೆ. ಟೋಟಲಿ 3 in 1 ಕಡುಬು ರೆಡಿಯಾಗಿದೆ.